ಕುಯ್ದು ಪ್ರಯೋಜನ ಆಗ್ತಾಯಿಲ್ಲ. ಹೊರಗಡೆ ಜನ ಕರ್ಕೊಬಂದು ಕುಯ್ಸಿದ್ದಾರೆ ಕೆಲವರು.
ಹ್ಮ್
ತುಂಬ ಚೆನ್ನಾಗಿ ತೊಗೊತಿದ್ದೀರ.
ಐದು ಲೀಟ್ರ್ can ಕೊಡ್ತಾರೆ, ಎಷ್ಟೋ ಸಾವಿರದ ನಾನ್ನೂರು ಆರುನೂರು ರೂಪಾಯಿ ಎಷ್ಟೋ ತಗೊಂಡ್ರು.
ಹ್ಮ್ ಸಾವಿರದ ನಾನ್ನೂರ ಎಪ್ಪತ್ತು.
ಹಾಂ, ಎಷ್ಟೋ ತಗೊಂಡ್ರು. ಅದು ಹಾಕೋದು ನಮಗೇನಾದ್ರು ಹೆವಿ ಅಲ್ಲ. ಇಷ್ಟೆಲ್ಲ ನಾವು ಮಾಡಿದಾಗ ಅದು ಲೆಕ್ಕಕ್ಕೆ ಬರಲ್ಲ ಬಿಡ್ರಿ.
ಹಾಂ, ಬರಲ್ಲ.
ನಮಗೆಲ್ಲ ಒಂದು ಎಂಟು ದಿವ್ಸ ಖರ್ಚಿನ ದುಡ್ಡು, ಅದನ್ನು ಒಂಚೂರು ಹಿಡ್ತ ಮಾಡಿ ಇದನ್ನ ಹಾಕ್ಬೋದು ಅನಿಸ್ತೈತಿ.
ಹೌದೌದು. ಹ್ಮ್ ಹ್ಮ್
ಅದೇನು ನಮ್ಗೆ ಲೆಕ್ಕಕ್ಕೆ ಬರಲ್ಲ. ಅದಕ್ಕೆ ಜನನೂ ಬೇಡ. ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಅಡಿಕೆ ಮೆಣಸಿನ್ಕಾಳು ಆಗ್ತಾಯಿತ್ತು.
ಹ್ಮ್
ಅವಾಗ ನಮ್ಗೆ ನಾನ್ನೂರೈವತ್ತು, ಐನೂರು, ಐನೂರೈವತ್ತು, ಆರುನೂರೈವತ್ತು ರೇಟ್ ಬಂದಿತ್ತು.
ಹ್ಮ್.
ಅದು.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮನೆ ಮಗಳು ವನಿತಾ. ರಾಸಾಯನಿಕ ತ್ಯಜಿಸಿ ಸಾವಯವ ಕೃಷಿ ಮಾರ್ಗದತ್ತ ಹೆಜ್ಜೆ ಇಟ್ಟಿದ್ದಕ್ಕೆ ಕೃಷಿಕನ ಅಡಿಕೆ ತೋಟ ಎಲ್ಲರೂ ಹುಬ್ಬೇರಿಸಿ ನೋಡುವಂತೆ ಮಾಡಿದೆ. ಅಡಿಕೆ ಜೊತೆಗೆ ಅಂತರ್ ಬೆಳೆಗಳು ಕೂಡ ಕೃಷಿಕನಿಗೆ ಡಬಲ್ ಧಮಾಕ ತಂದು ಕೊಟ್ಟಿದೆ. ಹಾಗಾದ್ರೆ ಈ ಸಮೃದ್ಧ ಬೆಳೆಗೆ ಆ ಕೃಷಿಕ ಕಂಡುಕೊಂಡ ಸಾವಯವ ಕೃಷಿ ಮಾರ್ಗ ಯಾವುದು? ಬನ್ನಿ ತಿಳಿಯೋಣ.
ಹೀಗೆ ಆರೋಗ್ಯಕರವಾಗಿ ಬೆಳೆದು ನಿಂತಿರುವ ಅಡಿಕೆ ಮರಗಳು, ಅಡಿಕೆ ಮರಗಳಿಗೆ ಸುತ್ತಿಕೊಂಡು ಹಸಿರೆಲೆಯಿಂದ ಎಲ್ಲರ ಗಮನ ಸೆಳೆಯುತ್ತಿರುವ ಕಾಳುಮೆಣಸಿನ ಬಳ್ಳಿ, ಜೊತೆ ಜೊತೆಗೆ ಬಾಳೆ ಗಿಡಗಳ ಸೊಬಗು, ಇಂತಹ ಸಮೃದ್ಧಮಯ ತೋಟ ಕಂಡುಬಂದಿತ್ತು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಬೆಕ್ಕಿನಸರ ಗ್ರಾಮದಲ್ಲಿ. ಕೃಷಿಕ ಕೃಷ್ಣಮೂರ್ತಿಯವರು ಸಾವಯವ ಕೃಷಿ ಮಾರ್ಗ ಅನುಸರಿಸಿ ತಮ್ಮ ಒಂದು ಎಕರೆ ಜಮೀನಿನಲ್ಲಿ ಅಡಿಕೆ, ಕಾಳುಮೆಣಸು, ಬಾಳೆ ಬೆಳೆದು ಯಶಸ್ವಿಯಾಗಿದ್ದಾರೆ. ಕೃಷಿಕ ಕೃಷ್ಣಮೂರ್ತಿ ರಾಸಾಯನಿಕ ಬಳಸುವಾಗ ದುಡ್ಡಿನ ಜೊತೆಗೆ ಮಣ್ಣು ಕೂಡ ಹಾಳು ಮಾಡಿಕೊಂಡು ಇಳುವರಿ ಕಾಣದೆ ರೋಗಗಳ ಬಾಧೆ ಅನುಭವಿಸಿದ್ದೇ ಜಾಸ್ತಿ. ಯಾವಾಗ ಅಡಿಕೆ ಬೆಳೆಗಾರರ ವಿಶ್ವಾಸದ ಪ್ರತೀಕವಾಗಿರುವ ಡಾಕ್ಟರ್ ಸಾಯಿಲ್ ಅರೆಕಾ ಸ್ಪೆಷಲ್ ಬಳಸಿದ್ರೋ ಅಂದಿನಿಂದ ಅವರ ತೋಟದ ಚಿತ್ರಣವೇ ಬದಲಾಗ್ಬಿಟ್ಟಿತು. ಮಣ್ಣಿನಲ್ಲಿ ಎರೆಹುಳುಗಳು ಉತ್ಪತ್ತಿಯಾಗಿ ಹೆಚ್ಚು ಇಳುವರಿಯನ್ನು ಖಾತರಿಪಡಿಸಿದೆ. ಅಡಿಕೆ ಬೆಳೆಯನ್ನು ಕಾಡುತ್ತಿದ್ದ ರೋಗಗಳು ಸಹಿತ ನಿವಾರಣೆಯಾಗಿದ್ದು ಹರಳು ಉದುರುವಿಕೆಯಂತೂ ಸಂಪೂರ್ಣವಾಗಿ ನಿಂತು ಹೋಗಿದೆ. ಡಾಕ್ಟರ್ ಸಾಯಿಲ್ ಅರೆಕಾ ಸ್ಪೆಷಲ್ ಕಡಿಮೆ ಖರ್ಚಿನಲ್ಲಿ ಕೃಷಿಕನಿಗೆ ಹೆಚ್ಚು ಲಾಭವನ್ನ ತಂದುಕೊಟ್ಟಿದೆ.
ಬಳಸಿದ್ರಿಂದ ನಂಗೆ ಸ್ವಲ್ಪ ಪರವಾಗಿಲ್ಲ ಈಗ. ನಾನು ಇನ್ನೂ ನಮ್ಮ ತಮ್ಮ ಹೇಳ್ತಾನೆ, ಮತ್ತೆಲ್ಲ ಸೀಮೆ ಗೊಬ್ಬರ ಗೀಮೆ ಗೊಬ್ಬರ ಹಾಕಿಬಿಟ್ಟು ಮರೆಯ, ಇದನ್ನೇ ಹಾಕು ಹಿಂಗೆ ಅಂತ ಹೇಳ್ತಾನೆ. ಚಿಂತಾಮಣಿ ಸ್ವಲ್ಪ ತುಂಡೆ ಚೆನ್ನಾಗಿ ಬಂತು, ಹಳ್ಳು ಉದುರೋದು ಸ್ವಲ್ಪ ಕಡಿಮೆ.
ತುಂಡೆ ಚೆನ್ನಾಗಿ ಬಂತು.
ಇವ ತುಂಡೆ ಅಂದರೆ ಹೇಡ, ಆ ಮೇಲಿದಾವಲ್ಲ ಹೇಡ,
ತುಂಡೆ ಅಂದ್ರೆ ಏನಂತಾರೆ ಸರ್? ಹ್ಮ್
ಹೇಡ ಹೇಡ
ಅದು ಅದು ಸ್ವಲ್ಪ ಚೆನ್ನಾಗಿ ಡೆವಲಪ್ಮೆಂಟ್ ಬಂತು.
ಹ್ಮ್
ಮುಂದಿನ ಬೆಳೆಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೈತಿ. ಮೆಣಸಿನ ಬಳ್ಳಿ ಸ್ವಲ್ಪ ಹಸಿರಿದಾವೆ, ವರ್ಷ ಕೆಂಪಾಗಿತ್ತು.
ಕೆಂಪಾಗಿ
ಹ್ಮ್
ಮೆಣಸು ಈ ವರ್ಷ ಅದು ಏನಂದರೆ ಮೆಣಸಿನ ಕಾಳು ಮಟ್ಟಿಗೆ ಒಂದು ಹೇಳ್ತೀನಿ, ಹೋದ ವರ್ಷ ಇದ್ದ ಬೆಳೆ ಈ ವರ್ಷ ಇಲ್ಲ. ಮುಂದೆ ಮಾತ್ರ ನೀವು ಇದೇ ಬಂದು ಇದೇ ಬಳ್ಳಿ ಇಲ್ಲೇ ಎರಡು ಬಳ್ಳಿ ನೋಡಿದರೆ ಅದು ಒಂದು ವರ್ಷ ಕಡಿಮೆ, ಒಂದು ವರ್ಷ ಇದು ಮೆಣಸಿನ ಬಳ್ಳಿ ಮಾತ್ರ. ಯಾಕಂದರೆ ನಮ್ಮ ಅನುಭವ ಭಾರಿ ವರ್ಷದಿಂದ ನೋಡಿದ್ದೀವಿ. ಈ ಬಳ್ಳಿ ನಟ್ಟು ಇದ್ರಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಹಾಕಿದ ಮೇಲೆ ಎರಡು ಐಟಮ್ ಹಾಕಿದೇವಲ್ಲ ನಾವು, ಅಂಡು ಒಡ್ಕೆ ಇಲ್ಲ, ಅಂಡು ಒಡ್ಕೆ ಇಲ್ಲ.
ಮತ್ತು ಅಂಡೊಡ್ಕ ಇಂಥದ್ದೆಲ್ಲ ಯಾವುದು ಕಂಡು ಬಂದಿಲ್ಲ ಅಲ್ವಾ?
ಹ್ಞೂ, ಆ ಮರನೂ ಸ್ವಲ್ಪ ಇದಾಗೈತೆ, ಅಂಡು ಒಡ್ಕೆ ಇಲ್ಲ.
ಹ್ಮ್ ಹ್ಮ್
ಐದು ಲೀಟ್ರ್ can ಕೊಡ್ತಾರೆ, ಎಷ್ಟೋ ಸಾವಿರದ ನಾನ್ನೂರು ಆರುನೂರು ರೂಪಾಯಿ ಎಷ್ಟೋ ತಗೊಂಡ್ರು.
ಹ್ಮ್ ಸಾವಿರದ ನಾನ್ನೂರ ಎಪ್ಪತ್ತು.
ಹಾಂ, ಎಷ್ಟೋ ತಗೊಂಡ್ರು. ಅದು ಹಾಕೋದು ನಮಗೇನಾದ್ರು ಹೆವಿ ಅಲ್ಲ. ಇಷ್ಟೆಲ್ಲ ನಾವು ಮಾಡಿದಾಗ ಅದು ಲೆಕ್ಕಕ್ಕೆ ಬರಲ್ಲ ಬಿಡ್ರಿ.
ಹೌದು, ಏನು ಲೆಕ್ಕಕ್ಕೂ ಬರೋದು.
ನಮಗೆಲ್ಲ ಒಂದು ಎಂಟು ದಿವ್ಸ ಖರ್ಚಿನ ದುಡ್ಡು, ಅದನ್ನು ಒಂಚೂರು ಹಿಡ್ತ ಮಾಡಿ ಇದನ್ನ ಹಾಕ್ಬೋದು ಅನಿಸ್ತೈತೆ.
ಹೌದೌದು. ಹ್ಮ್ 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 ಹ್ಮ್
ಅದೇನು ನಮ್ಗೆ ಲೆಕ್ಕಕ್ಕೆ ಬರಲ್ಲ. ಅದಕ್ಕೆ ಜನನೂ ಬೇಡ. ಬೆಳಗ್ಗೆ ಮುಂಚೆ ತಿಂಡಿ ಒಳಗೆ ನಾವು ಹಾಕಿ ಹೋಗ್ಬೋದು. ಮತ್ತು ಯಾವ್ದಾದ್ರು ಟೈಮ್ ಪಾಸ್ ತನಕ ಕಡಿಮೆ ಇದ್ರಲ್ಲಿ ಆಗ್ತೈತಿ. ಜನ ಬೇಕು ಅನ್ನೋದಿಲ್ಲ.
ಹ್ಮ್
ಡ್ರಮ್ಮಲ್ಲಿ ಮಧ್ಯೆ ಕಡ್ಕಿಂದ್ರೆ ಹುಡುಗರು ತಂದು ಕೊಡ್ತವೆ, ನಾವು ಹಾಗೆ ಹಾಗೆ ಹಾಕಿಟ್ಟು ಹೋಗ್ಬಿಡ್ಬೋದು.
ಓಕೆ, ಎಷ್ಟು? ಹಾಂ, ಸೂಪರ್ ಇದೆ.
ಮೇಲೆ ನೋಡಿದ್ರೆ ನಾಲ್ಕು ಕೊನೆ ಕಾಣ್ತಾವೆ, ಅಷ್ಟು ಬಿಟ್ಟರೆ ಅದು ಸಾಮಾನ್ಯ. ಅದೇ ಒಂದು ಏನೋ ಅವರು ಒಂದು ಸಲಹೆ ಕೊಟ್ಟರು, ಅದು ಹಾಕಿಂದ ಪರವಾಗಿಲ್ಲ ಅಂತ. ಅದು ನಾನು ಹಾಕಿ ಒಂದು ಹತ್ತು ಕ್ವಿಂಟಲ್ ಬರ್ಬೋದು.
ಹತ್ತು ಕ್ವಿಂಟಾಲ್ ಬರುತ್ತೆ ಒಣ ಅಡಿಕೆ.
ಹ್ಞೂ, ಅದು ಈ ವರ್ಷ ಒಂದು ಎಪ್ಪತ್ತು ಕೆ ಜಿ ಆಯ್ತು.
ಪೆಪ್ಪರು ಅಂದಾಜು?
ಅಂದರೆ ಇವೆಲ್ಲ ಸಸಿ ಮುಂಡು, ಹಳೆಯ ಗಿಡ ಆಗಲ್ಲ, ಆಗಲ್ಲ ನಾಲ್ಕು ಐದು ವರ್ಷದ ಗಿಡ ಇವು.
ಹ್ಮ್ ಹ್ಮ್ ಹ್ಮ್
ಸರಿಯಾಗಿ ಹತ್ತು ವರ್ಷದ ಮೇಲೆ ಅದು ಇನ್ನೂ ಬೂ ಎರಡು ಕೆ ಜಿ ಬರ್ತೈತೆ.
ಹ್ಮ್ ಎರಡು ಕೆ ಜಿ ಬಂದೇ ಬರುತ್ತೆ.
ಒಣ ಒಣಮೆಣಸಿನಕಾಳು ಎರಡು ಕೆ ಜಿ ಬರ್ತೈತೆ.
ಹ್ಮ್
ಡಾಕ್ಟರ್ ಸಾಯಿಲ್ ಬೆಳೆಗಳಿಗೆ ಏನೆಲ್ಲ ಉಪಯೋಗಗಳನ್ನು ಒದಗಿಸುತ್ತದೆ ಹಾಗೂ ಯಾವ್ಯಾವ ರೀತಿಯಿಂದ ನಾವು ಸಾವಯವ ಕೃಷಿ ಮಾರ್ಗದಲ್ಲಿ ತೋಟವನ್ನ ಕಾಪಾಡಿಕೊಳ್ಳಬಹುದು, ಭೂಮಿಗೆ ನೀರಿನ ಅವಶ್ಯಕತೆ ಎಷ್ಟು ಬೇಕು ಎಂಬುದರ ಕುರಿತು ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಚರಣ್ ರೈತರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಬನ್ನಿ ನೋಡೋಣ.
ಸೂಕ್ಷ್ಮ ಜೀವಿಗಳಿರುತ್ತೆ ಡಾಕ್ಟರ್ ಸಾಯಿಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಎನ್ ಪಿ ಕೆ ಅಂತ ಏನು ಹೇಳ್ತೀವೋ, ಇದಕ್ಕೆ ಬೇಕಾಗಿರೋ ಆಹಾರ, ಅದಕ್ಕೆ ಅದರದ್ದು ಕನ್ವರ್ಟಿಂಗ್ ಮೈಕ್ರೋ ಆರ್ಗನಿಸಮ್ಸ್ ಇದರಲ್ಲಿರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಕನ್ವರ್ಟಿಂಗ್ ಮೈಕ್ರೋ ಆರ್ಗಾನಿಸಮ್ಸ್ ಅಂದ್ರೆ ಇದು ಈ ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ಇದನ್ನ ಅದು ತಿಂದು ಮತ್ತೆ ಈ ಎನ್ ಪಿ ಕೆ ಎಲ್ಲ ಕೊಡುತ್ತೆ ಡಾಕ್ಟರ್ ಸಾಯಿಲ್.
ಹ್ಞೂ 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 ಹ್ಞೂ
ಅದಕ್ಕೆ ನಿಮ್ಗೆ ಏನಾಯ್ತಂದ್ರೆ ಎಷ್ಟೇ ರೋಗ ಅಂದ್ರೆ ಎಷ್ಟೇ ವಾತಾವರಣದಲ್ಲಿ ತುಂಬಾ ಬದಲಾವಣೆಗಳಾದ್ರೇನು
ಅಲ್ಲ, ಇದು ಅಂದರೆ ನಾವು ಕೆಮಿಕಲ್ ಹಾಕಲ್ಲ. ನಾವು ಮತ್ತೆ ನಾವು ಕುರಿ ಗೊಬ್ಬರ, ಗುಂಡಿ ಗೊಬ್ಬರ ಇವೆಲ್ಲ ಹಾಕ್ತೀವಿ.
ಕುರಿ ಗೊಬ್ಬರ ಹಾಕೊಳ್ಳಿ ಸರ್. ಹಾ, ಅದೆಲ್ಲ ಹಾಕಿ, ಅದೆಲ್ಲ ಏನ್ ತೊಂದರೆ ಇಲ್ಲ,
ಹಾಂ, ಆ ಸೀಮೆ ಗೊಬ್ಬರ ನಾವು ಏನು ಒಂದು ಎರಡು ಚೀಲ ಕೊಡ್ತೀವೋ.
ಅದು ಬೇಡ.
ಅಡಿಕೆ ಮರಗಳ ಜೊತೆ ಕಾಳುಮೆಣಸು ಕೂಡ ಆರೋಗ್ಯಕರವಾಗಿ ಬೆಳೆದು ರೈತನ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಇನ್ನು ಮತ್ತೊಂದೆಡೆ ಯೋಚಿಸಿ ನೋಡೋದಾದ್ರೆ ಎಷ್ಟೋ ಜನ ರೈತರು ಅಡಿಕೆ ಬೆಳೆಯ ಜೊತೆ ಕಾಳುಮೆಣಸು ಬೆಳೆ ಬೆಳೆದ್ರೆ ಅಡಿಕೆ ಕೀಳುವುದರಲ್ಲಿ ಕಷ್ಟವಾಗುತ್ತೆ ಎಂಬ ತಪ್ಪು ಕಲ್ಪನೆಯಿಂದ ಕಾಳುಮೆಣಸು ಬೆಳೆಯಲು ಹಿಂಜರಿಯುತ್ತಾರೆ. ಅಂತಹ ಕೃಷಿಕರ ಪ್ರಶ್ನೆಗೆ ಕೃಷ್ಣಮೂರ್ತಿಯವರು ಸರಳ ಹಾಗೂ ಸ್ಪಷ್ಟವಾಗಿ ಉತ್ತರ ನೀಡಿದ್ದು ಹೀಗೆ.
ನಟ್ಟು ಸರ್, ಇದೇ ಎಲ್ಲ ಮರಕ್ಕೂ ನಾವು ನೋಡಿ ಎಲ್ಲಿಗೂ ಏನು ಮಾಡಿದ್ವಿ ಅಂದರೆ, ಇದು ಹೂಡಿನ ಮರ, ಮರ ಹತ್ತ ಇದಕ್ಕೆ ನಡ್ಲ ನೋಡಿ, ಅಲ್ಲೊಂದು ಹೂಡಿನ ಮರ, ಅದಕ್ಕೆ ನಡ್ಲ, ಅಲ್ಲೊಂದು ಹೂಡಿನ ಮರ.
ಹ್ಮ್ ಸರಿ. ಹ್ಮ್ ಹ್ಮ್ ಹಾ, ಹೂಡಿನ ಮರ ಅಂದ್ರೆ?
ಹೂಡು ಅಂದರೆ ಆ ಮರ ಹತ್ತಿಗೆ ಬಿಟ್ಟರೆ ಇವಿಷ್ಟು ಮರ ಸಿಗ್ತವೆ.
ಹಾ ಹಾ ಓ ಹಂಗೆ. ಹಾ ಹಾ
ದೋಟಿ ಹಾಕಿ ಅವನು ಅರಿಯೋದೋ ಕುಯ್ಯೋದೋ ಏನೋ ಮಾಡ್ತಾನಲ್ಲ, ಇಷ್ಟು ಸಿಗ್ತವೆ ನೋಡಿ.
ಹಾ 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 ಹ್ಮ್
ಅಲ್ಲಿ ಅಲ್ಲೊಂದು ಹೂಡಿನ ಮರ ಬಿಟ್ಟಿದ್ದೀನಿ ನಾನು ಮೆಣಸಿನ ಬಳ್ಳಿ ನೋಡಿ, ಅಲ್ಲೊಂದು ಬಿಟ್ಟಿದ್ದೀನಿ.
ಹಾ ಸರಿ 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 ಸರಿ. ಹಾ ಹಾ ಅಲ್ಲಿ ಅವ್ರು ಹತ್ಬಿಟ್ರೆ ಅಲ್ಲೆಲ್ಲ ಕಿತ್ ಕಿತ್ಬೋದು ಅಂತ.
ಹಾಂ, ಇವು ಅಷ್ಟು ಮರನೂ ಕಿತ್ತು ತೆಗಿತಾರೆ ಅವರು.
ಹಾ ಹಾ ಹಾ
ಅದಕ್ಕಾಗಿ ಬಿಟ್ಟಿದ್ದೀನಿ ನೋಡಿ. ಅಲ್ಲಿ ಅಲ್ಲೊಂದು ಮರ ಬಿಟ್ಟಿದ್ದೀನಿ, ಅಲ್ಲೊಂದು ಬಿಟ್ಟಿದ್ದೀನಿ, ಅಲ್ಲೊಂದು ಬಿಟ್ಟಿದ್ದೀನಿ.
ಹಾ ಹಾ ಒಂದು ಮರ ಹತ್ತಿದ್ರೆ ನಾಲ್ಕು ತೆಗಿಬೋದಾ?
ಹಾಂ ನೋಡಿ, ಅಲ್ಲೊಂದು ಬಿಟ್ಟಿದ್ದೀನಿ.
ಹ್ಮ್
ಅಲ್ಲೊಂದು ಬಿಟ್ಟದ್ರಿಂದ ಅದು ಅದಷ್ಟು ಮರ ನಾವು ತಕ್ಕೋತಾನೆ.
ಹಾ, ಒಂದು ಮರ ಹತ್ತಿದ್ರೆ ನಾಲ್ಕು ಮರ ತೆಗಿಬೋದಾ?
ನಾಲ್ಕಲ್ಲ ಹತ್ತು ಮರ ತೆಗಿಬೋದು, ಸುತ್ತ ಅಳತೆ ಹತ್ತು ಮರ ತೆಗಿಬೋದು.
ಹ್ಮ್ ಹ್ಮ್ ಓ ಹಾ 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 ಒಳ್ಳೆ ಪ್ಲಾನ್.
ಈ ಮರ ಹತ್ತಿಗೆ ಬಿಟ್ಟರೆ ಈ ಸುತ್ತ ಅಷ್ಟು ನಾವು ತೆಗಿಬೋದು. ಹಾಂ, ಇಲ್ಲೊಂದು ಮರ ಹಚ್ಚಿಬಿಟ್ರೆ ಈ ಸುತ್ತ ಅಷ್ಟು ತೆಗಿತಾನೆ.
ಹಾ ಹಾ ಹಾ
ಸಾಮಾನ್ಯ ಅವನು ಹದಿನೈದರಿಂದ ಇಪ್ಪತ್ತಡಿ ಏಣಿ ಇರ್ತೈತೆ, ಅಷ್ಟು ತೆಗಿತಾನೆ.
ಹ್ಮ್ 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 ಹ್ಮ್
ಅಲ್ಲೊಂದು ಮರ ಹತ್ಬಿಟ್ರೆ ಆ ಭಾಗ ಅಷ್ಟು ತೆಗಿತಾನೆ. ಆ ಥರ ಮರ ಬಿಟ್ಟು ಬಿಟ್ಟಿದ್ದೀನಿ ನಾನು.
ಹ್ಮ್ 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 ಹಾ
ಎರಡು ಕೆ ಜಿ ಅಡಿಕೆ ಬಂದು ಇಲ್ಲಿ ಒಂದು ಕೆ ಜಿ ಬಂದುಬಿಟ್ರೆ ಇದೊಂದು ಮುನ್ನೂರು ರೂಪಾಯಿ, ಅದೊಂದು ಮುನ್ನೂರೈವತ್ತು ಹೇಳ್ತಾನೆ ನನಗೆ ಒಂದು ಕೆ ಜಿ ಅಡಿಕೆಗೆ.
ಹ್ಮ್ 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 ಒಂದು ಸಾವಿರ ರೂಪಾಯಿ ಒಂದು ಮರದಲ್ಲಿ ಬರುತ್ತೆ.
ಏಳ್ನೂರು ಏಳ್ನೂರು ಒಂದು ಸಾವಿರ ರೂಪಾಯಿ ನಮ್ಗೆ ಒಂದು ಒಂದು ಮರದಲ್ಲಿ ಬರ್ದಿದ್ರೆ ನಮ್ಗೆ ಬಾ ನಾವು ಏನು ಮಾಡಬೇಕು? ನಾವು ಕೂಲಿ ಒಂದೊಮ್ಮೆ ಈಗ ನಾನು ಕೈ ಸೋತೆ, ಮಕ್ಕಳು ಹೊರಗಡೆ ಹೋಗ್ಬಿಟ್ರು ಏನೋ ಡ್ಯೂಟಿಲಿ.
ಹೌದು, ಕರೆಕ್ಟ್.
ಈಗ ನಾನು ಆಳಿಗೆ ಕೊಡ್ಬೇಕಾದ್ರೆ ಅವ್ರಿಗೆ ಅರ್ಧ ಕೊಟ್ಟರೆ ಅರ್ಧನಾರು ಉಳಿಬೇಕಲ್ಲ.
ಹೌದು ಹೌದು ಹೌದು
ನಂಗೆ ಐನೂರು ರೂಪಾಯಿ ಉಳಿಬೇಕು, ಅವ್ರಿಗೆ ಐನೂರು ರೂಪಾಯಿ ಕೊಡ್ಬೇಕು.
ಹೌದು ಹೌದು ಹೌದು
ಅವಾಗ ನಂಗೇನು ಇಲ್ಲದೆ ಅವರಿಗೆ ಕೊಟ್ಕೊಂಡ್ರೆ ನಾ ಎಂತ ಮಾಡೋದು? ಉಪವಾಸ ಇರ್ಬೇಕಲ್ಲ.
ಹೌದು ಹೌದು ಹೌದು.
ಹ್ಞೂ
ಸೊ ನಿಮಗೆ ಅದು ಹೆಲ್ಪ್ ಆಗುತ್ತೆ, ಪೆಪ್ಪರು ಇದು ಇರೋ ಕಾರಣದಿಂದ ಹೆಲ್ಪ್ ಆಗುತ್ತೆ.
ಹಾಂ, ಅದಕ್ಕಾಗಿ ಇದು ಬೇಕೇ ಬೇಕು.
ಹ್ಮ್ ಹ್ಮ್
ಈಗ ಇದಕ್ಕೆ ನಾವೇ ಈ ಸಣ್ಣ ಒಂದು ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಅಡಿಕೆ ಮೆಣಸಿನ್ಕಾಳು ಆಗ್ತಾಯಿತ್ತು.
ಹ್ಮ್
ಆವಾಗ ನಮ್ಗೆ ನಾನ್ನೂರೈವತ್ತು, ಐನೂರು, ಐನೂರೈವತ್ತು, ಆರುನೂರೈವತ್ತು ರೇಟ್ ಬಂದಿತ್ತು.
ಹ್ಮ್ ಹ್ಮ್
ಅದರ ಅರ್ಧನೂ ಇಲ್ಲ ಈಗ. ಅದನ್ನು ನಾವು ಈಗ ಇಲ್ಲದೆ ಇದು ಮಾಡ್ಕೊಂಡು ಬರೀ ಅಡಿಕೆಯನ್ನು ನೋಡ್ತಾ ಇದ್ದರೆ ನಾಳೆ ಏನಾಗ್ಬೇಕು ನಾವು?
ಹೌದು, ಕರೆಕ್ಟ್ ಅದು. ಹೌದು. ಇಲ್ಲ ಏನಂದ್ರೆ ತುಂಬಾ ಜನಕ್ಕೆ ಹೆಂಗೆ ಅಂದ್ರೆ ಇದನ್ನ ಅಡಿಕೆ ಅಡಿಕೆ ಹೆಂಗ್ ಕೀಳ್ಬೇಕು ಅಂತ.
ಇದಕ್ಕೆ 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 ಯಾವಾಗಲೂ ರೇಟ್ ಇರ್ತೈತಿ.
ಹ್ಮ್
ಅಡಿಕೆಗೆ ನೂರು ರೂಪಾಯಿ ಕೆ ಜಿ ಬರ್ಬೋದು, ಮೆಣಸಿನ್ಕಾಯಿಗೆ ಮಾತ್ರ ಮೆಣಸು ಮುನ್ನೂರು ರೂಪಾಯಿಗಿಂತ ಕಡಿಮೆ ಅಂತೂ ಬರೋದಿಲ್ಲ.
ಮೆಣಸಿನ
ಅದು ಗ್ಯಾರಂಟಿ ಗ್ಯಾರಂಟಿ.
ಹ್ಮ್ ಮುನ್ನೂರು ರೂಪಾಯಿ ಪಕ್ಕ ಸಿಗುತ್ತೆ ಒಂದು ಕೆ ಜಿಗೆ,
ಯಾಕಂದರೆ ನಮ್ಮಲ್ಲಿ ಉಪಯೋಗಿಸಿದ್ರು ಹೊರಗಡೆ ತಮಿಳ್ನಾಡು ಥಂಡಿ ಅಂಶ ಜನ ಪ್ರದೇಶ ಏನೈತೆ ಅವರು ಉಪಯೋಗಿಸೇ ಉಪಯೋಗಿಸ್ತಾರೆ.
ಎಕ್ಸ್ಪೋರ್ಟ್ ಆಗುತ್ತೆ. ನಮ್ಮ.
ಸಾವಯವ ಕೃಷಿ ಮಾರ್ಗದಲ್ಲಿ ರೈತರ ಕಲ್ಯಾಣಕ್ಕಾಗಿ ಸಾಕಷ್ಟು ಶ್ರಮವಹಿಸುತ್ತಿರುವ ಡಾಕ್ಟರ್ ಸಾಹಿಲ್ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭವನ್ನ ತಂದುಕೊಡುವ ಅಕ್ಷಯ ಪಾತ್ರೆ ಎಂದ್ರೆ ತಪ್ಪಾಗಲಾರದು. ಸಾವಯವ ಕೃಷಿ ಮಾರ್ಗದ ದಾರಿ ಹಿಡಿದ್ರೆ ರೈತರ ಬಾಳು ಹೆಚ್ಚು ಸುರಕ್ಷಿತವಾಗಿರುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇದು ಈ ಹೊತ್ತಿನ ಕೃಷಿ ಸಮಾಚಾರ. ಹೆಚ್ಚಿನ ಕೃಷಿ ಅಪ್ಡೇಟ್ಸ್ಗಾಗಿ ಮೈಕ್ರೋಬಿ ಟಿವಿ ನೋಡ್ತಾ ಇರಿ. ಧನ್ಯವಾದಗಳು.